ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ದೀಪಂ ಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಪರಾಯಣೇ ದೀಪೇಣ ಹರತೆ ಪಾಪಂ ಸಂಧ್ಯಾದೀಪಂ ಸರಸ್ವತಿ.
ಈ ಒಂದು ಶ್ಲೋಕದ ಅರ್ಥ, ನಾನು ಮುಂಜಾನೆ ಅಥವಾ ಮುಸ್ಸಂಜೆ ದೀಪಕ್ಕೆ ಸಾಷ್ಟಾಂಗ ನಮಸ್ಕರಿಸುತ್ತೇನೆ. ಅಂಧಕಾರವನ್ನು ತೆಗೆದುಹಾಕಿ ಸರ್ವೋಚ್ಚ ಜ್ಞಾನವನ್ನು ನೀಡುವ ದೀಪಕ್ಕೆ ನಮಸ್ಕಾರಗಳು ಎಂದರ್ಥ. ಈ ಒಂದು ದೀಪದ ಲಕ್ಷಣ, ಮನೆಯೊಳಗೆ ದೇವರ ದೀಪ ಹೇಗಿರಬೇಕು ಅಂದರೆ ಇದೊಂದು ಮಹಾ ಜಿಜ್ಞಾಸೆಯ ವಿಷಯ ಆಗಿದೆ. ಒಬ್ಬೊಬ್ಬರು ಒಂದೊಂದು ತರಹ ಹೇಳಿ ತಲೆಕೆಡಿಸಿ ಬಿಡುತ್ತಾರೆ. ನಿಜವಾದ ತತ್ವಗಳು, ವಾಡಿಕೆಗಳೇನು ಅನೇಕ ಜನ ದೂರದರ್ಶನ ವಾಹಿನಿಗಳ ಪಾಠಗಳಿಂದ ಏನೇನೋ ಮಾಡ ಹೋಗಿ ಕೊನೆಗೆ ಗೊಂದಲದಲ್ಲಿ ಬಿದ್ದಿದ್ದೂ ಇದೆ. ನಾವು ತಸ್ಮತ್ ಶಾಸ್ತ್ರ ಪ್ರಾಣೇಶು ಎಂದಂತೆ ಶಾಸ್ತ್ರ ವಚನವನ್ನು ಮಾತ್ರ ಹೇಳಬಹುದಷ್ಟೆ. ತಿಲತೈಲ ಅಂದರೆ ಎಳ್ಳೆಣ್ಣೆ ಮತ್ತು ಘೃತ ತುಪ್ಪಗಳು ಮನೆಯೊಳಗೆ ದೇವರ ಕೋಣೆಯಲ್ಲಿಡಲು ಯೋಗ್ಯ. ಇನ್ಯಾವುದೇ ತೈಲಗಳು ದೇವರಿಗೆ ಯೋಗ್ಯವಲ್ಲ. ಈ ಥರ ತೈಲಗಳು ವಾಮ ಪ್ರಯೋಗಗಳಿಗೆ ಸಂಬಂಧಿಸಿದ್ದಾಗಿದೆ. ಅಂದರೆ ಇತರ ಒಂದು ತೈಲಗಳು ವಾಮ ಪ್ರಯೋಗಗಳಿಗೆ ಸಂಬಂಧಿತವಾಗಿದೆ. ಆದರೆ ದೇವರಿಗೆ ಪ್ರಿಯವಾದದ್ದು, ದೇವರಿಗೆ ಅರ್ಪಿಸುವಂಥದ್ದು ತಿಲತೈಲ ಎಳ್ಳೆಣ್ಣೆ ಮತ್ತು ಘೃತ ತುಪ್ಪ. ಇದು ಎರಡು ದೇವರುಗಳ ಕೋಣೆಯಲ್ಲಿಡುವಂತಹ ಯೋಗ್ಯವಾದಂತಹ ಒಂದು ತೈಲಗಳು. ಒಂದು ಸ್ತಂಭದಲ್ಲಿ ಒಂದೇ ದೀಪ ಉರಿಯಬೇಕು ಅಥವಾ ದೀಪ ನಮಸ್ಕಾರ ಇರಬೇಕು. ಉದ್ಘಾಟನೆಗಳ ಸಂದರ್ಭದಲ್ಲಿ 5 ದೀಪ ಒಂದೇ ಸ್ತಂಭದಲ್ಲಿ ಉರಿಯಬೇಕು. 2 ದೀಪ ಒಂದೇ ಸ್ತಂಭದಲ್ಲಿದ್ದರೆ ಇದು ಭಿನ್ನಾಭಿಪ್ರಾಯದ ಸೂಚಕ. 3 ಇದ್ದರೆ ಮರಣ ಸೂಚಕ. 4 ಇದ್ದರೆ ಗೊಂದಲ. 5 ದೀಪಗಳು ಆರಾಧನೆಗೆ ಮಾತ್ರ.
ಇದರಲ್ಲಿ ಬತ್ತಿಗಳ ಪ್ರಮಾಣ 2 ಬತ್ತಿ ದೇಹ ಮತ್ತು ಪ್ರಾಣಗಳ ಸಂಕೇತ, 3 ಬತ್ತಿ ತ್ರಿಶಕ್ತಿಯ ರೂಪ, 4 ಬತ್ತಿಯು ಉತ್ತಮವಲ್ಲ. 5 ಬತ್ತಿಗಳು ಪಂಚಭೂತಗಳ ಸಂಕೇತ. ಹಾಗಾಗಿ 4 ಬತ್ತಿ ಬಿಟ್ಟು ಯಾವುದನ್ನೂ ಹಾಕಬಹುದು. ಆದರೂ 2 ಬತ್ತಿಯೇ ಮನೆಗಳಲ್ಲಿ ಶ್ರೇಷ್ಠ. ದೀಪಸ್ತಂಭ, ದೀಪದ ಇಂಧನ ತೈಲವು ಮಲಿನ ಆಗಬಾರದು. ಹಾತೆ ಕಿಟಾದಿಗಳು ಬಿದ್ದಿದ್ದರೆ ಅದನ್ನು ಶುಚಿಯಾಗಿಡಬೇಕು. ಎಳ್ಳೆಣ್ಣೆ ಮತ್ತು ತುಪ್ಪ ಮಿಶ್ರಣವಾಗಲೇಬಾರದು. ಕೈಯಲ್ಲಿ ಯಾವುದಾದರೂ ಬೇರೆ ತೈಲ ಇದ್ದರೆ ಇನ್ನೊಂದು ತೈಲ ಮುಟ್ಟಬೇಕಾದರೆ ಕೈಯನ್ನು ಪ್ರಕ್ಷಾಳನ ಅಂದರೆ ತೊಳೆದು ಮಾಡಿಯೇ ಮುಟ್ಟಬೇಕು. ಅಂದರೆ ತುಪ್ಪದ ಕೈಯಲ್ಲಿ ಎಳ್ಳೆಣ್ಣೆ ಮುಟ್ಟಬಾರದು ಎಂದರ್ಥ. ದೇವರ ದೀಪವನ್ನು ದೇವರ ಬಲಭಾಗದಲ್ಲಿಟ್ಟುಕೊಳ್ಳಬೇಕು. ಒಂದೇ ದೀಪ ಇಡುವುದಾದರೆ ಮಾತ್ರ. ಎರಡೆರಡು ದೀಪ ಇದ್ದರೆ ಎಡ ಬಲಗಳಲ್ಲಿ ಇಡಬಹುದು. ದೀಪದ ಮುಖ ಯಾವಾಗಲೂ ನಮ್ಮ ಅಂದರೆ ಪೂಜಿಸುವವರ ಕಡೆಗೆ ಪೂರ್ವಾಭಿಮುಖವಾಗಿ ಉತ್ತರಾಭಿಮುಖ ಅಥವಾ ದೇವರ ಕಡೆ ಸ್ವಲ್ಪ ವಾಲುವಂತೆಯೇ ಇಡಬಹುದು. ಇದು ಶಾಸ್ತ್ರೋಕ್ತವಾಗಿ ದೀಪ ಲಕ್ಷಣವಾಗಿದೆ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.